ಇಂದು ಇತಿಹಾಸ ಪ್ರಸಿದ್ಧವಾದ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಚೇಳೂರಿಗೆ ಬಂದಿದ್ದೇವೆ. ಆ
ಇವತ್ತು ನಾವ್ ಎಲ್ಲಿದ್ದೀರಿ ಅಂತಂದ್ರೆ ಚೇಳೂರು ಶ್ರೀ ಮರಳು ಬಸವೇಶ್ವರ ದೇವಸ್ಥಾನದಲ್ಲಿದ್ದೀರಿ. ಇರ್ಬೋದು, ಕೆಲವೊಬ್ರು ಉದ್ಯಮಿಗಳಿರ್ಬೋದು, ಇಲ್ಲಿಂದ ಬೆಳೆದಿರ್ತಕ್ಕಂಥ ಕೆಲವೊಬ್ರು ನಮ್ಮೂರಿನ ಇತಿಹಾಸನೇ ನಾವೇ ಹೇಳಕ್ ನಾಚಿಕೆ ಪಟ್ಕೊಂಡ್ಮೇಲೆ ನಾವು ಈ ಊರಲ್ಲಿ ಹುಟ್ಟಿರೋದನ್ನೇ ವ್ಯರ್ಥ.
ನೂರ ಒಂದು ಜನ ಯತಿಗಳು ಅವತ್ತಿನ ಕಾಲದಲ್ಲಿ, ಆ ರಾಜರ ಮಹಾರಾಜರ ಕಾಲದಲ್ಲಿ.
ದೇವ್ರದೇ ಒಂದು ಅಂತ ಅದರ ಅರ್ಥ ನಿಮಗೆ ಗೊತ್ತಾಗ್ಬೋದೇನೋ, ನನಗೇನೋ ಅಷ್ಟೊಂದು ತಿಳಿಯೋದಿಲ್ಲ. ಕನಸಿಗಿಂತ ಚಂದವಾಗಿ ಅಳಿಸದಂಥ ಗಂಧವಾಗಿ ಕಲಿಯುಗ ಪ್ರಳಯವಾಗ್ತೈತೆ ಅಂತ ಹಿಂದಿನವರು ಹೇಳ್ತಾರೆ. ಕಾಲಿಗೆ ನಂದಾಗ ಹೋಯ್ತೆ ಸ್ವಾಮಿ ಅದು.
ಮೆಟ್ಲಿನ ವ್ಯವಸ್ಥೆ ಇದೆ ಇದಕ್ಕೆ.
ಚೇಳೂರು ಬಾವಿಯಲ್ಲಿ ನೀರಿದೆ ಇದೆ.
ಮುಂದೆ ಹೋದ್ರೆ ಮಾತ್ರ ಮೇಲೆ ನೋಡಕ್ ಸಾಧ್ಯ.
ಆ, ಅಲ್ಲಿ
ಆದ್ರೆ.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಚಂದ್ರಸುಧಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಇತಿಹಾಸ ಪ್ರಸಿದ್ಧವಾದ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಚೇಳೂರಿಗೆ ಬಂದಿದ್ದೇವೆ. ಆ ಚೇಳೂರಲ್ಲಿ ಇದುವರೆಗೂ ಕೂಡ ಎಷ್ಟೊಂದು ವಿಷಯಗಳಿದೆ ಅಂದರೆ ಈ ಪ್ರಳಯದ ಬಗ್ಗೆ ಕುರಿತಾದ ವಿಚಾರವನ್ನ ಈ ತಿಳಿಸುವ ಒಂದು ಈ ಸಣ್ಣ ಪ್ರಯತ್ನ ಈ ವಿಡಿಯೋದಾಗಿದೆ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಇದರಿಂದ ನಿಮಗೆ ಮತ್ತೊಂದು ವಿಡಿಯೋದ ನೋಟಿಫಿಕೇಶನ್ ಕೂಡ ಬರುತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಪ್ರಳಯದ ಬಗ್ಗೆ ಏನು ಇಲ್ಲಿನ ಊರಿನ ವಿಶೇಷತೆ ಏನಿದೆ ಅನ್ನೋದನ್ನ ಕೇಳೋಣ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ತುಮಕೂರಿಂದ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಒಂದು ಹಳ್ಳಿಗೆ ಬಂದಿದ್ವಿ. ಹಳ್ಳಿ ಅಂದ್ರೆ ಪಟ್ಟಣ ಅಂತ ಹೇಳ್ಬೋದು. ಇದು ಚೇಳೂರು ಅಂತ ಪ ಒಂದು ಜ ಪ್ರದೇಶ.
ನಮಸ್ಕಾರ. ಇವತ್ತು ನಾವ್ ಎಲ್ಲಿದ್ದೀರಿ ಅಂತಂದ್ರೆ ಚೇಳೂರು ಶ್ರೀ ಮರಳು ಬಸವೇಶ್ವರ ದೇವಸ್ಥಾನದಲ್ಲಿದ್ದೀರಿ. ಇದು ಇತಿಹಾಸ ಏನಂತಂದ್ರೆ, ಕಲ್ಲುಕೋಳಿ ಕೂಗಿ ಬಸವಣ್ಣ ಎದ್ದು ರಂಕೆ ಹಾಕಿದವಾಗ ಕಲಿಯುಗ ಅಂತ್ಯ ಆಗುತ್ತೆ ಅಂತ ನಾವು ಆ, ಕೆಲವೊಂದು ಇತಿಹಾಸ ಪುಟಗಳಲ್ಲಿ ಕೇಳಿದಿರಿ, ಮತ್ತೆ ಕೆಲವೊಬ್ರು ಕಾಲಜ್ಞಾನಿಗಳು ಹೇಳಿರೋದು ಕೇಳಿದಿರಿ. ಕೈವಾರ ತಾತಯ್ಯನವ್ರು ಹೇಳಿದಾರಂತೆ. ಆ ಅದ್ರ ಪ್ರಕಾರ ಇಲ್ಲಿ ದೇವ್ರಿಗೆ ಆ, ಏನಂತೀರ, ಆ, ಸ್ಥಾನ ಇಲ್ಲ ಅಂತಂದ್ರೆ ದೇವ್ರಿಗೆ ಅಭಿಷೇಕ ಆಗ್ಲಿ ಆ ತರ ಇಲ್ಲ. ದೇವ್ರು ಬಂದ್ಬಿಟ್ಟು ಮರಳಿನಲ್ಲೇನೆ ಮಾಡಿರೋದು, ಬಟ್ ದೇವರು ಬೆಳ್ದಿದಾರಂತೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಚೇಳೂರು ಜಾತ್ರೆ ಅಂತಂದ್ರೆ ಕರ್ನಾಟಕದಲ್ಲಿ ಹಳ್ಳಿಕಾರ್ ಎತ್ತುಗಳ ಜಾತ್ರೆನಲ್ಲಿ ಲಾಸ್ಟ್ ಜಾತ್ರೆ. ಮಾಗಡಿ ಲಾಸ್ಟ್ ಅಂತ ಕೆಲವೊಬ್ರು ಹೇಳ್ತಾರೆ, ಮಾಗಡಿ ಅಲ್ಲ ಲಾಸ್ಟ್. ಇಡೀ ನಮ್ ಕರ್ನಾಟಕದಲ್ಲಿ ಹಳ್ಳಿಕಾರ್ ಎತ್ತುಗಳ ಜಾತ್ರೆ ಲಾಸ್ಟ್ ಜಾತ್ರೆ ಅಂದ್ರೆ ಚೇಳೂರು ಜಾತ್ರೆನೆ. ಅದು ಕೆಲವೊಬ್ರು ಮಾಹಿತಿ ಅದ್ರ ಬಗ್ಗೆ ಯಾರು ಕೊಡ್ತಾ ಇಲ್ಲ. ಏನ್ ಹೇಳ್ತೀನಿ ಅಂತಂದ್ರೆ, ರಾಜಕಾರಣಿಗಳಿರ್ಬೋದು, ಕೆಲವೊಬ್ರು ಉದ್ಯಮಿಗಳಿರ್ಬೋದು, ಇಲ್ಲಿಂದ ಬೆಳೆದಿರ್ತಕ್ಕಂಥ ಕೆಲವೊಬ್ರು ನಮ್ಮೂರಿನ ಇತಿಹಾಸನೇ ನಾವೇ ಹೇಳಕ್ ನಾಚಿಕೆ ಪಟ್ಕೊಂಡ್ಮೇಲೆ ನಾವು ಈ ಊರಲ್ಲಿ ಹುಟ್ಟಿರೋದನ್ನೇ ವ್ಯರ್ಥ ಅಲ್ವಾ?
ಹೌದು.
ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಇವತ್ತು ನಾನು ವರ್ತೂರು ಸಂತೋಷ ಅಂತ ಹೇಳ್ಕೊಂಡ್ಬೇಕಾದ್ರೆ, ವರ್ತೂರು ಅಂತ ಬರ್ಬೇಕಾದ್ರೆ ನಾನು ಆ ಪುಣ್ಯ ಭೂಮಿನಲ್ಲಿ ಹುಟ್ಟಿದ್ದೀನಿ, ಅದ್ರಕ್ಕೆ ನಾನು ಏನಾದ್ರೂ ಮಾಡ್ಬೇಕು ಅಂತ ಅಲ್ವಾ? ಆ ಕಾರಣಕ್ಕೆ ಆ, ಕೆಲವೊಂದು ಷಡ್ಯಂತ್ರಗಳಿಂದ ಕೆಲವೊಂದು ಜಿಲ್ಲೆಗಳು, ಕೆಲವೊಂದು ಊರುಗಳು ಮೂಲೆ ಆಗ್ತವೆ. ಬಟ್ ನಾವು ಯೂತ್ಸ್ ಇದ್ದೀರಲ್ಲ, ನಾವು ಅದನ್ನ ಎತ್ತಿ ಹಿಡಿಬೇಕು, ಕರೆಕ್ಟಾ? ನಮ್ಮ ಭೂಮಿಗೆ ನಾವೇನ್ ಕೊಟ್ಟಿದ್ರಿ, ನಾವು ಹುಟ್ಟಿರ್ತಕ್ಕಂಥ ನಮ್ಮ ಊರುಗಳಿಗೆ, ನಮ್ಮ ಊರ ಹೆಸರು ನಾವ್ ಹೇಳಕ್ ನಾವ್ ಹೆಮ್ಮೆ ಪಟ್ಕೊಬೇಕು ಅಲ್ವಾ? ಆ ಕಾರಣಕ್ಕ ಈ ಸಲ ಚೇಳೂರು ಜಾತ್ರೆಗೆ ನಾನು ಬರ್ತೀನಿ, ಸಪೋರ್ಟ್ ಮಾಡೋಣ. ದಯವಿಟ್ಟು ಎಲ್ಲ ಯುವ ರೈತರು ಹಳ್ಳಿಕಾರ್ ಓರಿಗಳನ್ನ ಕಟ್ರಿ. ಜೈ ಹಳ್ಳಿಕಾರ್.
ನಮಸ್ತೆ ವೀಕ್ಷಕರೇ, ನಾವೀಗ ಚೇಳೂರಿನ ಇತಿಹಾಸ ಪ್ರಸಿದ್ಧ ಮರಳು ಬಸವೇಶ್ವರ ದೇವಸ್ಥಾನದಲ್ಲಿ ಇದ್ದೀವಿ. ಗುಬ್ಬಿ ತಾಲೂಕು ತುಮಕೂರು ಜಿಲ್ಲೆಯಲ್ಲಿರುವಂಥ ಈ ಚೇಳೂರು ಇತಿಹಾಸದಲ್ಲಿ ನೂರ ಒಂದು ದೇವಸ್ಥಾನ ಇದೆ ಚೇಳೂರಿನಲ್ಲಿ. ಅದರಲ್ಲಿ ನಾವು ಒಂದು ದೇವಸ್ಥಾನ ನೋಡ್ತಾ ಇದ್ದೀವಿ, ಮರಳು ಬಸವೇಶ್ವರ ಅಂತೇಳಿ. ಈ ದೇವಸ್ಥಾನ ಮೊದಲಿಗೆ ಬಂದು ಮರಳಿನ ಮರಳಿಂದ ಆಗಿರೋ ದೇವರಿದು. ಯಾವುದು ಕಲ್ಲಿನ ಶಿ ಶಿಲೆ ಅಲ್ಲ, ಅದು ಸಿಮೆಂಟಿನ ಶಿಲೆ ಅಲ್ಲ, ಮರದಲ್ಲೂ ಮಾಡಿರುವಂಥ ಶಿಲೆ ಅಲ್ಲ, ಬರೀ ಮರಳು. ಆ ನೂರ ಒಂದು ಜನ ಯತಿಗಳು ಅವತ್ತಿನ ಕಾಲದಲ್ಲಿ, ಆ ರಾಜನ ಮಹಾರಾಜರ ಕಾಲದಲ್ಲಿ ಆ ನೂರ ಒಂದು ಜನ ಯತಿಗಳು ನೂರ ಒಂದು ಇಡೀ ಮರಳನ್ನು ಹಾಕಿ, ನೂರ ಒಂದು ಗಡಿಗೆ ನೀರನ್ನು ಹಾಕಿ ಆ ಮಾಡಿದಂಥ ಒಂದು ಇದು ಶಿಲೆ. ಮತ್ತೆ ಇದು ಬಂದು ಪೂರ್ತಿ ಮರಳು, ಮರಳು ಬಸವ ಅಂತೇಳಿ ಅವತ್ತಿನ ಇಡಿನಲ್ಲಿ ನೂರ ಒಂದು ಇಡಿನಲ್ಲಿ ಆಗಿ ಇವತ್ತು ಒಂದು ಬಸವಣ್ಣನ ಸೈಜಿನಲ್ಲೇ ಇದೆ ಈಗ ಆ ದೇವಸ್ಥಾನ ದೇವರನ ಗಾತ್ರ. ಆ ಒಂದು ಬಸವಣ್ಣ ಅಂದ್ರೆ ಮೊದಲು ಚಿಕ್ಕದಾಗಿದ್ದಂತ ಒಂದು ಚಿಕ್ಕದು ಒಂದು ಆ ಮನೆ ತರ ಮಾಡ್ಕೊಂಡಿದ್ರು. ಅದರಲ್ಲಿ ಇದ್ದಂತ ಬಸವಣ್ಣ ದೊಡ್ಡದಾದ್ಮೇಲೆ ದೊಡ್ಡದಾದಂಗಾದಂಗಾದಂಗೆ ಮತ್ತೆ ಅದನ್ನ ದೇವಸ್ಥಾನ ಡೆವಲಪ್ ಮಾಡ್ಕೊಂಡ್ ಬಂದಿದ್ದಾರೆ ಈಗ. ಹಾಗಾಗಿ ಒಂದು ಬಸವಣ್ಣನ ಸೈಜ್ ಇದೆ. ಇದು ತುಂಬಾ ಇತಿಹಾಸ ಪ್ರಸಿದ್ಧ. ಅವತ್ತಿಂದ ಇವತ್ತಿನವರೆಗೂ ರಾಜ ಮಹಾರಾಜರು ಬೆಳೆಸ್ಕೊಂಡ್ ಬಂದಿರೋ ದೇವಸ್ಥಾನ ಆಗಿರೋದು. ಮತ್ತೆ ಪ್ರತಿ ವರ್ಷ ಏಪ್ರಿಲ್ನಲ್ಲಿ ಒಂದು ದನಗಳ ಜಾತ್ರೆ ಆಗುತ್ತೆ ಇಲ್ಲಿ ಪ್ರತಿ ವರ್ಷನೂ. ಹಾಗಾಗಿ ಹತ್ತಿರವಾಗಿದ್ದು ಒಂದು ಅರ್ಧ ಕಿಲೋಮೀಟರ್ ಇದೆ ಚೇಳೂರಿಂದ. ಮತ್ತೆ ಇನ್ನು ಸುತ್ತಮುತ್ತಲಿನ ಜನ ಇದಕ್ಕೆ ಎಲ್ಲ ಪ್ರತಿ ವರ್ಷನೂ ಸಹಕಾರ ಮಾಡಿಕೊಂಡು ಏಪ್ರಿಲ್ನಲ್ಲಿ ಬಸವಣ್ಣನ ಜಾತ್ರೆ ಅಂತ ಮಾಡ್ತಿದ್ದಾರೆ. ಮತ್ತೆ ಇದಕ್ಕೆ ನೂರ ಒಂದು ಲಿಂಗುಗಳ ಆ, ವ್ಯವಸ್ಥೆನೂ ಉಂಟು. ಸುತ್ತಲೂ ದೇವಸ್ಥಾನದ ನೂರ ಒಂದು ಲಿಂಗು ಇದೆ. ಮತ್ತೆ ಇನ್ನ ಪ್ರತಿ ವರ್ಷ ಜಾತ್ರೆನ ನೀಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಇಲ್ಲಿಂದ ಬಂದು ಒಂದು ನೂರು ಮೀಟ್ರು ಕಲ್ಲು ಕೋಳಿ, ಆ ಕಲ್ಲು ಕೋಳಿ ಅಂತ ಇದೆ. ಮತ್ತೆ ಅಲ್ಲಿಂದ ಬಂದು ಬಾವಿ, ಕಲ್ಲು ಬಾವಿ, ಆ ಚೇಳರು ಚೇಳರ ಕಾಲದಲ್ಲಿ ಮಾಡಿದಂತಹ ಕಲ್ಲು ಬಾವಿ ಅದು ಈಗಲೂ ಹಾಗೆ ಇದೆ. ಮತ್ತೆ ಕಲ್ಲು ಕೋಳಿ, ಕಲ್ಲು ಕೋಳಿ ಕೂಗಿ ಬಾವಿ ತುಂಬಿ ಹರಿದರೆ ಆ ಮತ್ತೆ ಅಕ್ಕ ತಂಗಿ ಕಲ್ಲು ಅಂತ ಇದೆ, ಅವೆರಡು ಪಕ್ಕಾ ಬರುತ್ತಂತೆ. ಆ ಪಕ್ಕಾ ಬಂದಂತ ಕಾಲಕ್ಕೆ ಪ್ರಪಂಚ ಪ್ರಳಯ ಅಂತ ಹೇಳಿ ಒಂದು ನಿಯಮ ಇದೆ, ಅದನ್ನು ನಾವು ಕೇಳ್ಕೊಂಬಂದಿದ್ದೀವಿ. ನಾವು ಚಿಕ್ಕ ಹುಡುಗನಿಂದಲೂ ಇಲ್ಲೇ ನಾವು ಚೇಳೂರಲ್ಲೇ ಬೆಳೆದು ಅಂತ ನಾವು ಇಲ್ಲೇ ಇದೆ ನೋಡಿದ ಸತ್ಯ.
ಮೊದಲು ನಾವು ನೋಡಿದಾಗ ಚಿಕ್ಕದಾಗೆ ಇತ್ತು ಟೆಂಪಲ್ ಇದು. ಈಗ ಎಲ್ಲ ಪೂರ್ತಿ ಆ ಒಂದು ಏನ್ ಬೇಕೋ ಅದು ವಿನ್ಯಾಸ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಚೆನ್ನಾಗಿದೆ, ಬಂದು ನೋಡ್ಕೊಂಡು ಹೋಗೋ ಅಂತ ಒಂದು ಪ್ರೇಕ್ಷಣೀಯ ಸ್ಥಳ, ನೋಡ್ಕೊಂಡು ಹೋಗ್ಬೋದು. ಯಾವ ಯಜಮಾನ್ರದು?
ನಮ್ಮದು ಸ್ವಾಮಿ ತುಮಕೂರು ಆಚೆ ಕೋರ, ಕೋರ ತುಮಕೂರು ಆಚೆ ಕೋರ. ನನ್ನ ಹೆಸರು ಶಂಕರಯ್ಯ ಅಂತ, ನಮ್ಮ ಅಪ್ಪವ್ರ ಹೆಸರು ಸಿದ್ಧಲಿಂಗಯ್ಯಪ್ಪ ಅಂತ, ಸಿದ್ಧಲಿಂಗಪ್ಪ ಅಂತ. ಅವರಿಲ್ಲ ಡೆತ್ತು ಡೆತ್ತು ಮದರ್ ಡೆತ್ತು. ನಮ್ಮ ವೈಫು ಚಿಲ್ಡ್ರನ್ಸು ಅಲ್ಲಿ ಇದ್ದೀವಿ. ನಮ್ಮದು ನನಗೆ ಈಗ ನಾನು ನಲ್ವತ್ತು ವರ್ಷದಾಗೆ ಈ ಸ್ವಾಮಿ ನೋಡೋಕೆ ಬಂದಿದ್ದೆ, ನಲ್ವತ್ತು ವರ್ಷದಾಗೆ. ಇವತ್ತು ಬಂದಿದ್ದೀನಿ ನೋಡಬೇಕು ಅನ್ನಿಸ್ತು. ಎಪ್ಪತ್ನಾಲ್ಕು ವರ್ಷ ಈಗ ನನಗೆ, seventy four years seventy four years. We got for independence on the fifteenth August nineteen forty seven, all the members of Constitutive Assembly. Okay, my God, man proposes or God disposes. Swami, man proposes or God disposes ಅಂದರೆ ಮನುಷ್ಯಂದು ಒಂದಾದರೆ ದೇವ್ರದ್ದೇ ಒಂದು ಅಂತ ಅದರ ಅರ್ಥ ನಿಮಗೆ ಗೊತ್ತಾಗ್ಬೋದೇನೋ, ನನಗೇನೋ ಅಷ್ಟೊಂದು ತಿಳಿಯೋದಿಲ್ಲ. ಕನಸಿಗಿಂತ ಚಂದವಾಗಿ ಅಳಿಸದಂಥ ಗಂಧವಾಗಿ, ಕನಸಿಗಿಂತ ಚಂದವಾಗಿ ಅಳಿಸದಂಥ ಗಂಧವಾಗಿ, ಅಂದ ಚಂದ. ಅದನ್ನು ಮರ್ತ ಹೋಗಕ್ಕೆ ಸ್ವಾಮಿ ಬರೋದಿಲ್ಲ. ಎಲ್ಲ ಹಾಡು ಹೇಳ್ತೀನಿ, ಪ್ಲೇಯಿಂಗು, ಸಿಂಗಿಂಗು, ಡ್ಯಾನ್ಸಿಂಗು, ರನ್ನಿಂಗು ಎಲ್ಲರಿಗೂ ಇದ್ದೀನಿ. ಸೆವೆಂಟಿ ಫೋರ್ ಇಯರ್ಸು
ನೀವು ಬಂದಾಗ ಇಲ್ಲಿ ದನಗಳ ಜಾತ್ರೆ ನಡೀತಾ ಇತ್ತಾ?
ಹಾಂ, ನಡೀತಾ ಇತ್ತು ಸ್ವಾಮಿ. ನಾನು ಬಂದಿದ್ದೀನಿ ವರ್ಷ ವರ್ಷ ಈ ಜಾತ್ರೆಗೆ ಬರೀವೆ. ನಾನು ಎತ್ತು ದನ ಕರೆ ಎಲ್ಲ ಹೊಡ್ಕೊಂಬರ್ತೀವಿ, ಗಾಡಿ ಕಟ್ಕೊಂಡು ಊಟ ತಿಂಡಿ ಅಲ್ಲಿಂದ ಮಾಡ್ಕೊಂತ ತಗೊಂಬರೀವು. ನಾವೆಲ್ಲ ಬಂದಿದ್ದೀವಿ ಸ್ವಾಮಿ.
ಈಗ ಇಷ್ಟು ವರ್ಷ ಯಾಕೆ ಬಂದಿರ್ಲಿಲ್ಲ ಇಲ್ಲಿ?
ಇಷ್ಟು ವರ್ಷ ಬರೋದಕ್ಕೆ ನಮಗೆ ನಮ್ಮ ಊರ್ದು ಒಂದು ಮದುವೆ ಇತ್ತು. ಆವತ್ತು ನಮ್ಮ ಹುಡುಗ ನಮ್ಮ ಸಂಬಂಧಿಕರು ಹಿಂಗೆ ನಲ್ವತ್ತು ವರ್ಷದಾಗೆ ಅವಾಗ ಬಂದಿದ್ದಕ್ಕೆ ಬರೋಕ್ಕಾಗಲಿಲ್ಲ. ಮೊನ್ನೆ ಮಧ್ಯೆ ಯಾವಾಗಲೂ ಒಂದು ಸರಿ ಇದೆಲ್ಲ ಚೋಳೂರು ಬಾವಿ ಬೇರೆ ಐತೆ ಅಂತ ನಾನು ನೋಡಿದ್ದೀನಿ. ಅದು ಆವಾಗ ಸ್ಥಳದಲ್ಲಿ ಸ್ವಲ್ಪ ನೀರಿತ್ತು. ಇಂಜಿನಿಯರು ಹೇಳ್ತಾರೆ, ಚೋಳೂರು ಕಲ್ಕೋಳಿ ಕೂಗಿ ಮಳೆ ಬಸವಣ್ಣ ಉಡ್ರಿಕೆ ಹಾಕಿ ಚೋಳೂರು ಬಾವಿ ಉಚ್ಚಿರೆ ಕಲಿಯುಗ ಪ್ರಳಯವಾಗ್ತೈತೆ ಅಂತ ಇಂಜಿನಿಯರ್ ಹೇಳ್ತಾರೆ. ಕಾಲಿಗೆ ನಂದಾಗ ಹೋಯ್ತೆ ಸ್ವಾಮಿ, ಅದು ಕಾಲಿಗೆ ನಂದಾಗ ಹೋಯ್ತೆ. ಅದು ಇಲ್ಲ ಯಾವಾಗ ಆಕೈತೆ ಏನಾಕೈತೋ. ಚೋ ನೋಡಿ, ಊರು ಬಾಗ್ಲಿಗೆ ಕ ಕಲ್ಕೋಳಿ ನೋಡಿದ್ದೀರಾ? ಆ ಕಲ್ಕೋಳಿ ಕೂಗಬೇಕು, ಕಲ್ಕೋಳಿ ಕೂಗಬೇಕು. ಈ ನಮ್ಮಪ್ಪ ಉಡ್ರಿ ಕಾಲು ಕೆರೆದು ಉಡ್ರಿಕೆ ಹಾಕ್ಬೇಕು, ಚೋಳೂರು ಬಾವಿ ಉಕ್ಬೇಕು, ಕಲಿಯುಗ ಎಲ್ಲ ಮುಳುಗಿ ಹೊಸ ಪ್ರಪಂಚ ಆಗಬೇಕು. ಅದು ಕಾಲಜ್ಞಾನದಾಗ ಬರ್ದೈತೆ, ಓದಿದ್ದೀನಿ ಓದಿದ್ದೀನಿ. ಸತ್ಯ ಸತ್ಯ ಸತ್ಯ, ಇದು ಮಾತ್ರ ಸುಳ್ಳಾಗಲ್ಲ. ಏನು ಸ್ವಾಮಿ?
ಹಿಂದೆ ಚೋಳರ ಕಾಲದಲ್ಲಿ, ಚೋಳ ಮಹಾರಾಜರ ಕಾಲದಲ್ಲಿ ಈ ಊರನ್ನ ಒಂದು ಬಾವಿ ಇದೆ. ಆ ಬಾವಿ ಈಗಲೂ ಕೂಡ ಇತಿಹಾಸ ಪ್ರಸಿದ್ಧವಾದಂಥ ಬಾವಿ ಅದು. ಆ ಬಾವಿಯಲ್ಲಿ ಏನು ಇಲ್ಲಿನ ಜನಗಳು ಏನು ಹೇಳ್ತಾರೆ, ಯಾವ ಪ್ರಳಯ ಆಗುತ್ತೆ, ಹೇಗೆ ಪ್ರಳಯ ಆಗುತ್ತೆ ಅಂತೆಲ್ಲ ಬಗ್ಗೆ ಕೆಲವು ಮೂವಿಗಳೆಲ್ಲ ಬಂದಿತ್ತು. ಇಂಥವೆಲ್ಲ ಬಂದಾಗ ಆ ಈ ಚೇಳೂರು ಬಾವಿ, ನನ್ನ ಹಿಂದೆ ಕಾಣ್ತಿರೋದು ಬಾವಿ, ಇಲ್ಲಿ ತುಂಬಾ ಆ ಗಿಡಗಳೆಲ್ಲ ಬೆಳೆದಿದೆ. ಈ ಬಾವಿಯ ನೀರು ತುಂಬಿದ್ರೆ ಆ ಪ್ರಳಯ ಆಗುತ್ತೆ. ಮತ್ತೆ ಇಲ್ಲೇ ಒಂದು ಕಲ್ಲಿನ ಆ ಕೋಳಿ ಇದೆ. ಸೊ ಕಲ್ಲಿನ ಕೋಳಿ ಕೂಗಿದ್ರೆ ಏನಾಗ, ಕಲ್ಲಿನ ಕೋಳಿ ಎದ್ದು ಕೂಗ್ಬೇಕು ಅಂತ ಹೇಳ್ತಾರೆ. ಕೂಗಿದ್ರೆ ಮಾತ್ರ ಪ್ರಳಯ ಆಗುತ್ತೆ. ಹಾಗೆ ಅಲ್ಲಿ ಬಸವಣ್ಣ, ಒಂದು ಮರಳ ಬಸವಣ್ಣ ಅಂತಿದೆ, ಮರಳ ಬಸವೇಶ್ವರ ಒಂದು ಬಸವಣ್ಣ ಅಂತಿದೆ. ಆ ಬಸವಣ್ಣ ಎದ್ಬಿಟ್ಟು ಗುಟ್ರಕ್ಕೆ ಹಾಕ್ಬೇಕು. ಆ ಗುಟ್ರಕ್ಕೆ ಹಾಕಿದಾಗ ಪ್ರಳಯ ಆಗುತ್ತೆ ಅಂತ ಹೇಳಿ ಆ ಜನಗಳ ಒಂದು ನಂಬಿಕೆ ಮತ್ತೆ ಒಂದು ಆಚಾರದಲ್ಲಿ ನಡ್ಕೊಂಡ್ ಬಂದಿದ್ದು. ಸೊ ಇವತ್ತು ನಾನು ನಿಮ್ಗೆ ಏನು ಚೇಳೂರು ಬಾವಿ ಏನಿದೆ ತುಂಬಾ ಅದ್ಭುತವಾಗಿದೆ. ಚೋಳರ ಕಾಲದಲ್ಲಿ ಕುಡಿಯೋಕ್ಕೋಸ್ಕರ ನೀರು ಕೂಡ ಏನು ಊರಿನ ಜನಗಳಿಗೆ ಆ ನೀರಿಗೋಸ್ಕರ ಈ ಬಾವಿಯನ್ನು ಕಟ್ಟಿದ್ರು. ನಾನು ನಿಂತಿರೋ ಜಾಗ ಕೂಡ ಆ ಕೆಳಗಡೆ ಬಾವಿ ಇದೆ. ಸೊ ಇಲ್ಲಿ ಗಿಡಗಂಟೆಗಳು ಬರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣಲ್ಲ. ಸೊ ಸಾಮಾನ್ಯವಾಗಿ ಇದನ್ನ ಕ್ಲೀನ್ ಮಾಡಿದ್ರೆ ಚೆನ್ನಾಗಿ ಕಾಣ್ಬೋದು. ಹಿಂದೆ ಎಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಇಲ್ಲಿ ಮೆಟ್ಲಿನ ಸಹಾಯದಿಂದ ಕೆಳಗಡೆ ಇಳ್ಕೊಂಡು ಹೋದ್ರೆ ಆ ಬಾವಿಯ ನೀರನ್ನ ತಗೊಂತಾ ಇದ್ರು. ಎಲ್ಲ ಒಂದು ವಿಶೇಷವಾದಂಥ ಪ್ರದೇಶದಲ್ಲಿ ಒಂದು ಸಿಟಿ ಮಧ್ಯದಲ್ಲಿರುವಂಥ ಈ ಬಾವಿನ ಅಚ್ಚುಕಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಆ ಬಾವಿಯನ್ನ ತೋರಿಸ್ತೀನಿ, ಬಾವಿ ಹೇಗಿದೆ, ಒಳಗಡೆ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ನಮ್ಮ ಸ್ನೇಹಿತರು ನಮ್ಮ ಜೊತೆ ಇದ್ದಾರೆ. ಸೊ ಆ ಬಾವಿಯ ಬಗ್ಗೆ ಅವರು ಚಿಕ್ಕ ವಯಸ್ಸಲ್ಲಿ ನೋಡಿದ್ರಿಂದ ಆ ಬಾವಿಯ ಇತಿಹಾಸ ಹೇಗಿದೆ, ಹೇಗಿತ್ತು, ಅವರು ಕೂಡ ಮನೆಗೆ ನೀರು ತಗೊಂಡು ಹೋಗ್ತಿದ್ರು ಅಂತೇಳಿ ಅವ್ರು ಹೇಳ್ತಾ ಇದ್ರು. ಸೊ ಆ ಬಾವಿನ ತೋರಿಸ್ತೀನಿ ನಾನು, ಆ ಬಾವಿ ಹೇಗಿದೆ, ಸೊ ಆ ಬಾವಿಯನ್ನ ಇವಾಗ ಇವಾಗಿನ ಪರಿಸ್ಥಿತಿಯಲ್ಲಿ ಆ ಬಾವಿ ಹೇಗಿದೆ ನೋಡೋಣ. ಸೊ ಅದು ತುಂಬುವ ಒಂದು ಸಂಭವ ಉಂಟಾ ಏನೋದ್ರ ಬಗ್ಗೆ ನಾನು ನಿಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ಹೋಗೋಣ, ಆ ಬಾವಿಯನ್ನು ನೋಡೋಣ.
ಈಗ ನಾವು ಚೇಳೂರಿನ ಬಸ್ ಸ್ಟ್ಯಾಂಡ್ ಇಂದ ನೂರು ಮೀಟರ್ನಲ್ಲಿರೋಂಥ ಭೈರವೇಶ್ವರ ಸ್ವಾಮಿ ಸನ್ನಿಧಿ ಇಲ್ಲಿಗೆ ಬರ್ತಾ ಇದ್ದೀವಿ. ಆ ಇದು ಬಂದು ಇತಿಹಾಸ ಪ್ರಸಿದ್ಧದಿಂದಲೂ ಇರುವಂತ ಆ, ಈ ದೇವಸ್ಥಾನ. ಈ ಎಡಗಡೆ ನೋಡಿದ್ರೆ ನಾಗರಕಟ್ಟೆ, ಇನ್ನ ಬಲಭಾಗಕ್ಕೆ ಬಂದ್ರೆ ಚೇಳೂರು ಬಾವಿ. ಈ ಬಾವಿ ತುಂಬಿ ಹರಿದಂತ ಕಾಲಕ್ಕೆ ಪ್ರಪಂಚ ಪ್ರಳಯ ಆಗೋದು ಸತ್ಯ ಅಂತ ಇದೆ. ಮತ್ತೆ ಬಂದು ಇದು ಭೈರವೇಶ್ವರ ಸ್ವಾಮಿ ಇನ್ನೂ ಹೊಸದಾಗಿ ನವೀಕರಣ ಮಾಡ್ತಿದ್ದಾರೆ. ಹಾಗಾಗಿ ಆ ಸ್ವಾಮಿನ ಇಲ್ಲೇ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದಾರೆ. ಮತ್ತೆ ಅದು ವಿನ್ಯಾಸ ಆದ್ಮೇಲೆ ಇಲ್ಲಿಂದ ಅಲ್ಲಿಗೆ ಸ್ವಾಮಿಯವ್ರನ್ನ ಆ, ತಗೊಂಡೋಗಿ ಕೂರಿಸೋ ಕಾರ್ಯಕ್ರಮ ಇರುತ್ತೆ. ಮತ್ತೆ ಇದು ಬಂದು ಚೇಳೂರು ಬಾವಿ ತುಂಬಾ ಶಿಥಿಲ ಆಗಿದೆ ಈಗ ಸ್ವಲ್ಪ. ಇದು ಬಂದು ಎಲ್ಲ ಬೇಲಿ ಎಲ್ಲ ಬೆಳೆದಿದೆ.
ಶಿಥಿಲ ಆಗಿದೆ. ಮತ್ತೆ ಇದು ಒಳಗಡೆ ಹೋಗ್ಬೋದು, ಒಳಗಡೆನೂ ಎಂಟ್ರಿ ಇದೆ,
ಈಗ ಹೋಗಕ್ಕಾಗಲ್ಲ,
ಹೋಗ್ಬಹುದು.
ನೋಡೋಣ.
ಬನ್ನಿ. ಈಗ ನಾವು ಚೇಳೂರು ಬಾವಿ ನೋಡಿದೀವಿ, ಅದು ಹೊರನೋಟ. ಈಗ ನಾವು ಅದು ಆ ಒಳಗಡೆ ನಾವು ಡೀಪಲ್ಲಿ ಹೋಗ್ಬೇಕು ಅಂದ್ರೆ ಸುಮಾರು ಐವತ್ತಡಿ ಅರವತ್ತಡಿ ಕೆಳಗೆ ಹೋಗ್ಬೇಕು ಆ ಕಲ್ಲಿನ ಒಂದು ವಿನ್ಯಾಸ ನೋಡ್ಬೇಕಂದ್ರೆ. ಅದಕ್ಕೆ ಇಲ್ಲಿ ಎರಡು ಕಡೆಯಿಂದ ಬಾಗ್ಲಿದೆ ಇದಕ್ಕೆ. ಆ ಆ ಬಾವಿ ಒಳಗಡೆ ಹೋಗೋದಕ್ಕೆ ಎರಡು ಕಡೆ ಬಾಗ್ಲು, ಈ ಕಡೆಯಿಂದಲೂ ಎಂಟ್ರಿ ಆಗ್ಬೋದು ಮತ್ತೆ ಆ ಕಡೆಯಿಂದಲೂ ಎಂಟ್ರಿ ಆಗ್ಬೋದು. ಅಲ್ಲಿಂದ ಎರಡೂ ಕಡೆ ಬಂದ ಆಮೇಲೆ ನೆಕ್ಸ್ಟ್ ಅರವತ್ತು ಅಡಿ ಡೀಪು ಕೆಳಗಡೆ ಮೆಟ್ಲಲ್ಲೇ ಹೋಗ್ಬೇಕು. ಮೆಟ್ಲಲ್ಲಿ ಕೆಳಗಡೆ ಹೋಗಿ ನೋಡಿದ್ರೆ ಮೇಲ್ಗಡೆ ಬಾಕ್ಸ್ ತರ ಕಾಣುತ್ತೆ ಈ ಬಾವಿ. ಮತ್ತೆ ಇದು ಬಂದು ಸಾವಿರದ ಐನೂರು ವರ್ಷಗಳ ಹಿಂದೆ ಆ ನಡೆದಿರ್ತಕ್ಕಂಥ ಈ ಬಾವಿ, ನಿನ್ನೆ ಮೊನ್ನೆದಲ್ಲ, ನಾವು ಕಟ್ಟಿದ್ದಲ್ಲ ಇದು. ಹಂಗಾಗಿ ಇದು ಪುರಾಣ ಆ ಅವತ್ತಿಂದಲೂ ಇದೆ. ಈ ಚೇಳೂರು ಬಾವಿ ತುಂಬಿ ಕಲ್ಲು ಕೋಳಿ ಕೂಗಿ ಅವತ್ತು ಪ್ರಪಂಚ ಪ್ರಳಯ ಆಗುತ್ತೆ ಅನ್ನೋ ಒಂದು ಆ ವಿಶೇಷತೆ ಇದೆ. ಈಗ ನಾವೀಗ ನಿಮ್ಗೆ ನಾವು ಎಷ್ಟು ಸಾಧ್ಯ ಒಳಗೆ ಹೋಗಕ್ಕಾಗುತ್ತೆ ಸಾಧ್ಯ ಅಷ್ಟು ಒಳಗಡೆ ಹೋಗಿ ನೋಡಬಹುದು ಈ ಬಾವಿಗೆ. ಬನ್ನಿ ಹೋಗೋಣ. ಬನ್ನಿ ನೋಡಿ, ಇದೆಲ್ಲ ತುಂಬಾ ಆ ಗಲೀಜಾಗಿರುತ್ತೆ ಜಾಗ, ಬೇಲಿ ಇದೆ. ಇದು ಎರಡೂ ಕಡೆಯಿಂದಲೂ ಮೆಟ್ಲಿನ ವ್ಯವಸ್ಥೆ ಇದೆ. ಇದಕ್ಕೆ ತುಂಬಾ ಶಿಥಿಲ ಇದೆ. ಮೊದ್ಲು ಈ ತರ ಇರ್ಲಿಲ್ಲ, ಈ ಕಡೆ ಯಾರು ನೋಡ್ದಲೇ ಇರೋ ಕಾರಣ ಹೀಗಾಗಿದೆ ಅಷ್ಟೇ. ಇದು ಮೆಟ್ಲಿಂದನೇ ಎರಡೂ ಕಡೆ ಇಳಿದು ಬರ್ಬೋದು. ನೋಡಿ, ಅಲ್ಲಿ ನಿಮ್ಗೆ ನೀರ್ ಕಾಣ್ತಿದೆ, ಚೇಳೂರು ಬಾವಿನಲ್ಲಿ ನೀರುಂಟು, ಅಲ್ಲಿ ಕಾಣ್ತಿದೆ ನೋಡಿ ನಿಮ್ಗೆ. ಇಲ್ಲಿ ಕಾಣ್ತಾ ಇರೋದು ನಿಮ್ಗೆ ನೀರು. ಇಲ್ಲಿ ಮತ್ತೆ ಮಕ್ಕಳಾಗ್ದವ್ರಿಗೆ ಈ ಗಂಗಮ್ಮನ ಮಾಡಿ, ಈ ಗಂಗಮ್ಮ ಏನು ಗಂಗೆ ಕಾಣ್ತಿದೆ ನಿಮ್ಗೆ, ಈ ಪೂಜೆ ಮಾಡ್ಕೊಂಡು ಹೋದ್ರೆ ಮಕ್ಕಳಾಗ್ದವ್ರಿಗೂ ಕೂಡ ಮಕ್ಕಳಾಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಹಂಗಾಗಿ ಪ್ರತಿಯೊಬ್ರು ಕೂಡ ಇಲ್ಲಿ ಬಂದು ಗಂಗಮ್ಮ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಮಂಟಪ ಇದೆ ರೈಟ್ ಸೈಡ್ ನಲ್ಲಿ, ಮತ್ತೆ ಎರಡೂ ಕಡೆನೂ ಇದಕ್ಕೆ ಎಂಟ್ರಿ ಇದೆ. ಈ ಕಡೆಯಿಂದಲೂ ಸೇಮ್ ಎಂಟ್ರಿ ಬರುತ್ತೆ, ಆ ಕಡೆಯಿಂದಲೂ ಬರ್ಬೋದು. ಎರಡೂ ಕಡೆಯಿಂದ ಬಂದ ಬಂದು ಈ ಕಡೆ ಜಾಯಿನ್ ಆಗುತ್ತೆ.
ಸೊ ಇಲ್ಲಿ ಕೆಳಗಡೆ ಹೋದ್ರೇನೆ ಬಾವಿ ಬಾವಿ ಸೊ ಅಲ್ಲಿವರೆಗೆ ಹೋಗಕ್ಕಾಗುತ್ತಾ ನೋಡೋಣ.
ಅಲ್ಲಿ ಅಲ್ಲಿಂದ ಮೇಲೆ ಕಾಣುತ್ತೆ ನಮ್ಗೆ. ಹ್ಮ್ ಅದ್ ಬಾವಿ, ಅದು ಹೋಗ್ಬೋದು. ಇದು ಏಳನೇ ಮೆಟ್ಲು ಜಾರುತ್ತೆ ಅಂತ ಇತ್ತು ಅವಾಗ. ನೋಡಿ, ನಾವೀಗ ಈ ಬಾವಿ ಒಳಗಡೆ ಬರ್ತಾ ಇದೀವಿ. ಬಾವಿ ಒಳಗಡೆ ಮೆಟ್ಲಿದೆ, ಪ್ರತಿ ಮೆಟ್ಲಲ್ಲೂ ನಾವು ನೋಡ್ಕೊಂಡು ಹೋಗ್ಬೇಕು. ಇನ್ನು ತುಂಬಾ ತುಂಬಿಕೊಂಡಿದೆ ಇದು ಬಾವಿ, ತುಂಬಿಕೊಂಡಿದೆ. ಹಂಗಾಗಿ ನೀರು ಇಲ್ಲಿವರೆಗೂ ಬಂದಿದೆ.
ನೋಡಿ, ನಾವೀಗ ಈ ನೀರಿನ ಮಟ್ಟಕ್ಕೆ ಬಂದಿದ್ದೇವೆ ಈಗ.
ಇನ್ನು ಕೆಳಗಡೆ ಮೆಟ್ಲಿದೆ.
ಹಾ, ಇನ್ನು ಅಲ್ಲಿಗೆ ಏನು ಮೆಟ್ಲಿದೆ, ಅಲ್ಲಿಂದ ಹೋದ್ರೆ ಮಾತ್ರ ನಮ್ಗೆ ಮೇಲೆ ನೋಡಕ್ ಸಾಧ್ಯ.
ಹಾಂ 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 ಸೊ ಇಲ್ಲಿ ಫುಲ್ ನೀರಿದೆ.
ಹಾ, ಪೂರ್ತಿ ನೀರು. ಇಲ್ಲಿಂದ ನಾವು ಅಲ್ಲಿಗೆ ಹೋಗಿ, ಅಲ್ಲಿ ನೀರಿತ್ತು ಮೊದಲು, ಈಗ ಮಳೆ ಜಾಸ್ತಿ ಇರೋದ್ರಿಂದ ನೀರಿನ ಮಟ್ಟ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ನಾವು ಮೇಲೆ ಹೋಗಿ ನಾವು ಏನಿದೆ ಮೇಲ್ಗಡೆ ಬಾಕ್ಸ್ ಟೈಪ್ ಅಲ್ಲಿ ಅದನ್ನ ನೋಡ್ಬೋದು ನಾವು.
ಅದೆಲ್ಲ ನೋಡ್ಬೋದು. ಹಾಂ,
ಹಾ, ಇಲ್ಲಿಗೆ ನಾವು ಎಂಡ್ ಮಾಡ್ತಿದ್ವಿ, ಇಲ್ಲಿ ಮುಂದಕ್ಕೆ ಹೋಗಕ್ ಆಗೋದಿಲ್ಲ.
ಅಂದ್ರೆ ಇಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಒಂದು ಆ ಒಂದು ಪ್ರವಾಸಿಗರಿಗೆ ಚೆನ್ನಾಗಿರುತ್ತೆ.
ಹಾ, ಹೌದೌದು,
ಓಕೆ ಓಕೆ ಹ್ಮ್ ಹ್ಮ್ ನೋಡಿ ಸ್ನೇಹಿತರೆ, ಏನು ಚೇಳೂರು ಬಾವಿ ತುಂಬಬೇಕು ಅಂತ ಏನು ಹೇಳ್ತಿದ್ರು. ಸೊ ತುಂಬೋದು ಈಸಿ ಅಲ್ಲ, ಯಾಕಂದ್ರೆ ಇದು ಆ ಬಾವಿ ಒಂದ್ ಕಡೆ ಕಾಣ್ತಾ ಇದೆ, ಮೆಟ್ ಬಾವಿ ಒಳಗ್ ಬರ್ಲಿಕ್ಕೆ ಎರಡ್ ಕಡೆಯಿಂದ ಮೆಟ್ಲು ಮಾಡಿದ್ದಾರೆ. ಇದು ಸಾಮಾನ್ಯವಾಗಿ ಚೋಳರ ಕಾಲದಲ್ಲೇ ಮಾಡಿದ್ದು ಅಂತ ಅನ್ಸುತ್ತೆ, ಯಾಕಂದ್ರೆ ಕಲ್ಲು ನೋಡ್ರೆ ಗೊತ್ತಾಗುತ್ತೆ. ಮತ್ತೆ ಹಾಗಾಗಿ ಈ ಊರಿಗೆ ಚೇಳೂರು ಅಂತ ಹೆಸರು ಬಂದಿರೋದು ಚೇ ಚೋಳರು ಆ ಚೇಳರ ಕಾಲದಲ್ಲಿರುವಂತ ಬಾವಿಗೋಸ್ಕರನೇ ಬಂದಿರ್ಬೋದು ಅಂತ ಒಂದು ಇತಿಹಾಸ ಇದೆ.
ಚೇಳರ ಚೇಳರ ಕಾಲದ ಚೇಳರ ಕಾಲ
ಸೊ ಕೆಲವೊಂದು ದಾಖಲೆಗಳು ಎಲ್ಲೂ ಸಿಕ್ಕಿಲ್ಲ, ಯಾಕಂದ್ರೆ ಸಾವಿರದ ಐನೂರು ವರ್ಷಗಳ ಆದ್ರಿಂದ ಅಂತ ದಾಖಲೆಗಳು ಎಲ್ಲೂ ಸಿಕ್ಕಿಲ್ಲ. ಬಟ್ ಇಂಥ ಬಾವಿಯನ್ನ ಈ ಸದ್ಯದಲ್ಲಿ ಎಲ್ಲೂ ಕಟ್ಟಲಿಕ್ಕೆ ಆಗಲ್ಲ, ಆ ಸಾಧ್ಯವೇ ಇಲ್ಲ, ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ, ಇವತ್ತಿನ ಕಾಲಕ್ಕೆ ಸಾಧ್ಯ ಇಲ್ಲ ಅದು.
ಸುಮಾರು ಆದ್ರೂ ಕೂಡ ನೀರು ನೋಡಿ, ಈಗಲೂ ಕೂಡ ಚೇಳೂರು ಬಾವಿಯಲ್ಲಿ ನೀರಿದೆ. ಇದೆ.
ಮುಂದೆ ಹೋದ್ರೆ ಮಾತ್ರ ಮೇಲೆ ನೋಡಕ್ ಸಾಧ್ಯ, ಆದ್ರೆ ನಾವು ಅಲ್ಲಿ ಹೋಗಕ್ಕಾಗೋದಿಲ್ಲ.
ಅಲ್ಲಿ ಅಲ್ಲಿ ಎಂಟ್ರಿ ಆದ್ರೆ ಮಾತ್ರ ನಿಮ್ಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಮೇಲೆ ನೋಡೋದಕ್ಕೆ ಬೇಲಿ ಇದೆ, ಬೇಲಿ ಮೇಲೆ ಕಾಣೋದಿಲ್ಲ.
ಓಕೆ, ನೋಡಿ ಮೇಲೆ. ಹಾ ಹಾ
ಮತ್ತೆ ಈಗ ನಾವು ಬಂದಿದ್ದ ಮೆಟ್ಲಲ್ಲೇ ವಾಪಸ್ ಹೋಗ್ತಾ ಇದೀವಿ.
ಸೊ ಇಲ್ಲಿ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ.
ಹಾ, ಅದೊಂದು ಬಾಗಿಲು ಆ ಕಡೆಯಿಂದ ಬರ್ಬೋದು.
ಹಾ ಹಾ
ಮೊದ್ಲು ಓಪನ್ ಇತ್ತು,
ಹಾ ಹಾ.
ಇದು ಆಚೆ ಹೋಗ್ತಿದ್ದೇವೆ ಈಗ.